ಎಲ್ಲರಿಗೂ ಶುಭೋದಯ. ಈಗ ನಾನು ಟಿಫನ್ ಮಾಡೋಕೆ ಹೊರಟೀನಿ. ವಿಯೆಟ್ನಾಮ್ನಲ್ಲಿ ಯಾವ ರೀತಿ ನಿಮಗೆ ಟಿಫನ್ ಸಿಗುತ್ತೆ ಮತ್ತು ಹೇಗಿರುತ್ತೆ ಅಂತ ನಾನೀಗ ಈಗ ತೋರಿಸ್ತೀನಿ. ಅದಲ್ಲದೆ ಇವತ್ತು ನಾನು ಒಂದು ಕೆಲಸದ ಮೇಲೆ ಹೊರಟಿದ್ದೀನಿ. ನಿಮಗೆ ದಾರಿ ಮಧ್ಯೆ ನಾನು ಹೇಳ್ತಾ ಹೋಗ್ತೀನಿ. ಈಗ ನಾನು ಬೈಕ್ ರೈಡ್ ಮಾಡ್ತಾ ನಿಮಗೆ ಏನು ಅಂತ ಹೇಳ್ತಾ ಹೋಗ್ತೀನಿ. ಸರಿ, ಈಗ ಬ್ರೇಕ್ಫಾಸ್ಟ್ ಮಾಡೋಕೆ ಹೊರಟಿದ್ದೀನಿ. ಇಲ್ಲಿ ಈಗ ಟೈಮ್ ಎಷ್ಟಾಯಿತು ಅಂದರೆ ಏಯ್ಟ್ ಏಯ್ಟ್ ಫಿಫ್ ಫೋರ್ಟಿ ಸಿಕ್ಸ್. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ನಿಧಾನ ಹೋಗುವ. ನಾನು ಹೇಳ್ತಿದ್ದೆ ಯಾಕೆ ಇವತ್ತು ಹೊರಟಿದ್ದೆ ಅಂತ. ಆ್ಯಕ್ಚುಲಿ ನಂದು ವೀಸಾ ಮುಗಿಗೆ ಬಂತು ಇಲ್ಲಿ ವಿಯೆಟ್ನಾಮ್ನಲ್ಲಿ. ಪಾಸ್ಪೋರ್ಟ್ನ ನನ್ನ ಓಲ್ಡ್ ಬಾಸಿಗೆ ಕೊಡ್ಬೇಕಾಗಿತ್ತು. ಈಗ ಅವರೇ ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡ್ತಾರೆ ವೀಸಾದ ವೀಸಾ ಎಕ್ಸ್ಟೆಂಡ್ ಮಾಡಲಿಕ್ಕೆ. ಈ usually two years two years ವೀಸಾನ ಮಾಡಿಸ್ತೀನಿ ಒಂದ್ಸಲಿ. ಅಂದರೆ ಆ್ಯಕ್ಚುಲಿ ಟೂ ಇಯರ್ಸ್ಗಿಂತ ಮೇಲೆ ಕೊಡೋಲ್ಲ, ಮ್ಯಾಕ್ಸಿಮಮ್ ಟೂ ಇಯರ್ಸ್ ಅಷ್ಟೇ ಕೊಡೋದು ಇಲ್ಲಿ. ನಂದೀಗ ಏಪ್ರಿಲ್, ಹಾಂ ಏಪ್ರಿಲಲ್ಲಿ ವೀಸಾ ಮುಗಿಯುತ್ತೆ. ಆ ವೀಸಾ ಎಕ್ಸ್ಟೆಂಡ್ ಮಾಡಲಿಕ್ಕೆ ಮೊದಲೇ ಕೊಡಬೇಕಾಗತ್ತೆ. ಅದಕ್ಕಾಗಿ ಅವರಿಗೆ ನನ್ನ ಪಾಸ್ಪೋರ್ಟು ಕೊಡಬೇಕಾಗಿದೆ. ಯಾರಿಗೆ? ನಮ್ಮ ಓಲ್ಡ್ ಬಾಸ್ ಅವರೇ ನನಗೆ ಹೆಲ್ಪ್ ಮಾಡ್ತಾರೆ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ಮೊದಲು ನಾನು ಬ್ರೇಕ್ಫಾಸ್ಟಿಗೆ ಹೋಗ್ತೀನಿ, ಯಾಕಂದರೆ ಹೊಟ್ಟೆ ತುಂಬ ಹಸೀತಿದೆ. ಬರ್ರಿ ಬ್ರೇಕ್ಫಾಸ್ಟ್ ಮಾಡುವ. ನಿಮ್ಗೆ ತೋರಿಸ್ತೀನಿ ಬ್ರೇಕ್ಫಾಸ್ಟ್ ಹೇಗಿರುತ್ತೆ ಇಲ್ಲಿದು ಅಂತ. ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ ಇದು ಈ ವಿಡಿಯೋ, ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡ್ರಿ ಆಯಿತಾ. ಬ್ರೇಕ್ಫಾಸ್ಟ್ ರೆಸ್ಟೋರೆಂಟಿಗೆ ಬಂದೀವಿ. ಇಲ್ಲಿ ನೋಡ್ಬೋದು ಬೂನ್ ಕಾ ರೋ ಅಂತ ಇದೆ. ಇದು ವಿಯೆಟ್ನಾಮಲ್ಲಿ ಬರ್ತಿರೋದು ಆ್ಯಕ್ಚುಲಿ. ಇದೇ ರೆಸ್ಟೋರೆಂಟು. ಇಲ್ಲಿ ಬೆಳಗ್ಗೆ ಭಾಳ ಜನ ಬರ್ತಾರೆ. ಈಗ ಇಲ್ಲಿ ಟೈಮ್ ಆಯಿತು, ಬ್ರೇಕ್ಫಾಸ್ಟ್ ಮುಗೀತೀಗ. ಹ್ಞೂ ಕಾಯ್ತಾ ಇದ್ದೀವಿ ಈಗ ಬ್ರೇಕ್ಫಾಸ್ಟಿಗಾಗಿ. ಅವ್ರಿಗೆ ಹೇಳಿದ್ದೀನಿ ಬ್ರೇಕ್ಫಾಸ್ಟ್ ತರಲಿಕ್ಕೆ, ತರ್ತಾರೆ ಅವರು. ಬ್ರೇಕ್ಫಾಸ್ಟ್ ತಂದರು ನನಗೀಗ ನೋಡಿರಿ, ಅವ್ರು ಕೊಡ್ತಿದ್ದಾರೆ ಬ್ರೇಕ್ಫಾಸ್ಟು. ಹಾಂ okay.
Quay cho người yêu thấy à?
ಹಾಂ, ಇದು ಇಲ್ಲಿ ಬ್ರೇಕ್ಫಾಸ್ಟು ನಾನು ತೋರಿಸ್ತೀನಿ ತಿನ್ಬೇಕಾದ್ರೆ ನಿಮಗೆ ಹೇಗಿರುತ್ತೆ ಅಂತ. ಹ್ಞೂ ಇದಕ್ಕೆ ಇದು ಕೊಡ್ತಾರೆ ಸೊಪ್ಪು ಸೊಪ್ಪು ಮತ್ತು ಇದು ಮೊಳಕೆ ಹೊಡೆದಿದ್ದು ಏನೋ ಕೊಟ್ಟಿದ್ದಾರೆ, ಮೊಳಕೆ ಹಾಕಿದ್ದು. ಆಮೇಲೆ ಇದು ಆ್ಯಕ್ಚುಲಿ ಲಿಂಬು ಟೈಪ್ ಇದೆ, ಲಿಂಬುನೇ ಇದು. ಮತ್ತು ಇದು ಚಿಲ್ಲಿ ಮೆಣಸು. ಅದಲ್ಲದೆ ಇದಕ್ಕೂ ಇಲ್ಲೂ ಜ ಮೆಣಸಿನ್ಕಾಯಿ ಇದೆ, ಇದನ್ನೂ ಹಾಕ್ಕೋಬೋದು ಎಕ್ಸ್ಟ್ರಾ. ಇದು ಏನೋ ಇದನ್ನು ಯೂಸ್ ಮಾಡಲ್ಲ, ಗೊತ್ತಿಲ್ಲ ಏನಂತ. ಇದು ಆ್ಯಕ್ಚುಲಿ ಸಾಸು ರೆಡ್, ಸರಿನಾ? ಇವೆರಡೂ ಒಂದೇ ಅಳತೆ ಅಳತೆದಾಗಿರ್ಬೇಕು, ಹಂಗಿದ್ರೆ ಮಾತ್ರ ಸರಿ ಅದು ಹಿಡಿ ಹಿಡಿಲಿಕ್ಕೆ. ನೋಡಿ, ಇದು ಏನಂದರೆ ಇದು ಡಿಫ್ರೆಂಟ್ ಟೈಪ್ ಆಫ್ ನೂಡಲ್ಸ್ ಇರ್ತವೆ ಇಲ್ಲಿ ವಿಯೆಟ್ನಾಮಲ್ಲಿ. ಇದು ಯಾಕೋ ಇದು ಚಪ್ಪಟೆ ನೂಡಲು, ಇದಕ್ಕೆ ಬಂಡ ಅಂತಾರೆ ಇಲ್ಲಿಗೆ, ಇಲ್ಲಿ ಬಂಡ ಅಂತಾರೆ. ಇವತ್ತೇನಂದರೆ ಬ್ರೇಕ್ಫಾಸ್ಟು ಮೀನು. ಇದು ಮೀನಿಂದು ಪೀಸ್, ಇದು ಚಿಕ್ಕ ಚಿಕ್ಕ ಪೀಸು, ಒಣ ಹಾಕಿದ ಒಣ ಒಣಗಿಸಿದ ಮೀನನ್ನ ಸೂಪ್ ಒಳಗೆ ಹಾಕಿ ಈ ಬಂಡ ಅಂತಾರೆ ಇದಕ್ಕೆ, ನೂಡಲ್ನಲ್ಲಿ ಹಾಕಿ ಕೊಡ್ತಾರೆ. ನಾವು ಹೇಗೆ ತಿನ್ನೋದಂದರೆ ಒಂದು ಸ್ಪೂನ್ ತಗೊತೀನಿ, ಒಂದು ಸ್ಪೂನನ್ನು ಟಿಶ್ಯೂದಲ್ಲಿ ಒರೆಸ್ಬಿಡೋಣ. ಕ್ಲೀನ್ ಮಾಡಿರ್ತಾರೆ, ಆದರೂ ನಮ್ಮ ಕ್ಲೀನಾಗಿ ನಾವು ಇರಬೇಕು. ಹಾಂ, ಫಸ್ಟು ನಾನು ಇದು ಇದು ಏನಂದರೆ ಲಿಂಬು ಲಿಂಬು ಹಿಂಡಬೇಕು. ಲಿಂಬು ಹಾಕ್ಕೊಂಡು ಸ್ವಲ್ಪ ಹುಳಿ ಅಂಶ ಹೋಗ್ಬೇಕು ಅದಕ್ಕೆ. ಉಪ್ಪೆಲ್ಲ ಇರುತ್ತೆ, ಉಪ್ಪೆಲ್ಲ ಹಾಕಿರ್ತಾರೆ ಮೊದಲೇ, ಎಕ್ಸ್ಟ್ರಾ ಏನು ಕೊಡಲ್ಲ. ಚಿಲ್ಲಿ ಬೇಕಾ ಖಾರಕ್ಕೆ? ಒಂದು ನಾಲ್ಕೈದು ಎರಡು ತುಂಡು ಹಾಕೋಣ ಚಿಲ್ಲಿ, ಆಯಿತಾ? ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಆಮೇಲೆ ಸೊಪ್ಪು. ವಿಯೆಟ್ನಾಮಲ್ಲಿ ಸಿಕ್ಕಾಪಟ್ಟೆ ಸೊಪ್ಪು ತಿಂತಾರೆ. ಇದು ಏನೇನು ಎಲೆ ಅಂತ ಗೊತ್ತಿಲ್ಲ, ಎಲೆ ಆಗಲಿ ಈ ಸೊಪ್ಪಾಗಲಿ ಮಿಕ್ಸ್ ಮಾಡು ಮಿಕ್ಸ್ ಮಾಡೋ ಫುಲ್ ಬಿಫೋರು. ನನಗೆ ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಇಷ್ಟ ಮೀನಿಂದು. ಆವಾಗಲೂ ಇಲ್ಲಿ ಬರ್ತಾ ಇರ್ತೀನಿ, ಚೆನ್ನಾಗಿರುತ್ತೆ ತಿನ್ನುವ. ಹ್ಞೂ, ಚೆನ್ನಾಗಿದೆ. ಇದು ಮೀನು, ಮೀನಲ್ಲಿ ಇಲ್ಲಿ ಸೂಪ್ ಚೆನ್ನಾಗಿದೆ, ಸೂಪ್ ಕುಡಿಲಿಕ್ಕೆ ನಂಗೆ ಇಷ್ಟ ಇದು ಸೂಪು. ಯಾವಾಗಲೂ ಇಲ್ಲಿ ಬರ್ತಾ ಇರ್ತೀನಿ, ವಾರಕ್ಕೆ ಒಂದೆರಡು ಸರಿ ಮೂರು ಸರಿ ಬರ್ತೀನಿ.
ಬ್ರೇಕ್ಫಾಸ್ಟ್ ತಿಂದಾಯಿತು. ಈಗ ಬಿನ್ವಾ ಸಿಟಿ ಕಡೆ ಹೊರಟೀನಿ ಪಾಸ್ಪೋರ್ಟ್ ಕೊಡಲಿಕ್ಕೆ. ನಮ್ಮ ಬಾಸ್ ಹೇಳಿದ್ರು, ಅವರು ಓಲ್ಡ್ ಬಾಸು, ಅವರ ಟೀಚರಿಗೆ ಕೊಡು ಅಂತ. ಅಂದರೆ ನನ್ನ ಫ್ರೆಂಡ್ ಅವರು ಕುಂದಾಪುರದವರು, ಅವರು ಗಣೇಶ್ ಅಂತ, ಇವ್ರ ಜೊತೆಗೆ ವರ್ಕ್ ಮಾಡತ್ತಾರೆ. ಯಾರಿಗೆ ಓಲ್ಡ್ ಬಾಸ್ ಜೊತೆಗೆ ಅವರು ಓಲ್ಡ್ ಸೆಂಟ್ರ್, ಓಲ್ಡ್ ಬಾಸ್ ಅವ್ರ ಸೆಂಟ್ರಲ್ಲಿ ಅವರು ವರ್ಕ್ ಮಾಡ್ತಾರೆ. ಅವ್ರಿಗೆ ಕೊಟ್ಟರೆ, ಗಣೇಶ್ ಅವ್ರಿಗೆ ಕೊಟ್ಟರೆ ಅವರು ನಮ್ಮ ಬಾಸಿಗೆ ಕೊಡ್ತಾರೆ. ಈಗ ಅಲ್ಲೇ ಹೊರಟೀವಿ.